ಸಭೆ ಕ್ಷೇಮಾಭಿವೃದ್ಧಿಯನ್ನು ಹೊಂದಬೇಕಾಗಿದೆ. ಒಂದ್ಸಾರಿ ನಾವು ಅಪೊಸ್ತಲರ ಕೃತ್ಯಗಳ ಪುಸ್ತಕ 9ನೇ ಅಧ್ಯಾಯ ತೆಗೆದುಕೊಳ್ಳೋಣ, 31ನೇ ವಚನ. ಹೀಗಿರಲಾಗಿ ಯೂದಾಯ, ಗಲಿಲಾಯ, ಸಮಾರ್ಯ ಸೀಮೆಗಳಲ್ಲಿದ್ದ ಸಭೆಯು ಸಮಾಧಾನ ಹೊಂದಿತು ಮತ್ತು ಭಕ್ತಿಯಲ್ಲಿ ಬೆಳೆದು ಕರ್ತನ ಭಯದಲ್ಲಿ ನಡೆದು ಪವಿತ್ರಾತ್ಮನಿಂದ ಪ್ರೋತ್ಸಾಹವನ್ನು ಹೊಂದಿ ಹೆಚ್ಚುತ್ತಾ ಬಂತು ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಮೊದಲನೇದಾಗಿ ನಾವು ಸಭೆಯಾದಂತ ನಾವು ಸುವಾರ್ತೆಯನ್ನು ಪ್ರಕಟಿಸಬೇಕು. ಎರಡನೇದಾಗಿ ಸಭೆಯಾದಂತ ನಾವು ಕ್ಷೇಮಾಭಿವೃದ್ಧಿಯನ್ನು ಹೊಂದಬೇಕು. ದೇವರ ವಾಕ್ಯ ಹೇಳ್ತಾ ಇದೆ, ಯೂದಾಯ, ಗಲಿಲಾಯ, ಸಮಾರ್ಯ ಈ ಮೂರು ಏನ್ರಿ ಇವು ಒಂದೊಂದು ರಾಜ್ಯಗಳಿದ್ದಂಗೆ ಇವೆಲ್ಲ ಸೇರಿಸಿದಾಗ ಇಸ್ರಾಯೇಲ್ ಎನ್ನುವಂಥ ಒಂದು ದೇಶ ಪ್ರಿಯರೇ. ಹಲ್ಲೆಲೂಯಾ. ಯೂದಾಯ ಪ್ರಾಂತ್ಯ ಬೇರೆ, ಗಲಿಲಾಯ ಪ್ರಾಂತ್ಯ ಬೇರೆ, ಸಮಾರ್ಯ ಎನ್ನುವಂಥ ಪ್ರಾಂತ್ಯ ಬೇರೆ ಪ್ರಿಯರೇ. ಈ ಸೀಮೆಗಳಲ್ಲಿದ್ದಂಥ ಸಭೆ ಏನನ್ನು ಹೊಂದಿತಂತೆ? ಸಮಾಧಾನ ಹೊಂದಿತ್ತು. ಕೇವಲ ಒಂದು ದೇಶಕ್ಕೆ ಸೀಮಿತ, ಕೇವಲ ಒಂದು ಜನಾಂಗಕ್ಕೆ ಸೀಮಿತವಾಗಿ ಆವತ್ತಿನ ದಿವಸಗಳಲ್ಲಿ ಕಂಡು ಬಂದಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಭೆ ಬರ್ತಾ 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 ಅದು ಏನಾಗ್ತಾ ಬಂತು? ವಿಸ್ತಾರವಾಗ್ತಾ ಬಂತು. ಹಲ್ಲೆಲೂಯಾ. ಇವತ್ತಿನ ದಿವಸದಲ್ಲಿ ನಾವು ನೋಡುವಾಗ ಸಭೆ ಇರಲಾರ್ದಂಥ ದೇಶಗಳೇ ಇಲ್ಲ, ಕ್ರಿಸ್ತನ ಮಕ್ಕಳು ಇರಲಾರ್ದಂಥ ದೇಶಗಳೇ ಇಲ್ಲ. ಒಂದು ವೇಳೆ ಅವರು ರಿಪೋರ್ಟ್ ಕೊಡ್ಬೋದು ಯಾರು ಇಲ್ಲ ಅಂತೇಳಿ, ಆದರೆ ಅಲ್ಲಿ ರಹಸ್ಯವಾಗಿ ದೇವರನ್ನ ಹಿಂಬಾಲಿಸಿ ನಡೆಯುವಂಥ ಒಂದಾದರೂ ಕುಟುಂಬ ಪ್ರತಿಯೊಂದು ದೇಶದಲ್ಲಿ ಇದ್ದೇ ಇರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಕ್ಷೇಮಾಭಿವೃದ್ಧಿಯನ್ನು ನಾವು ಹೊಂದಬೇಕಾಗಿದೆ. ಸಭೆ ಎನ್ನುವಂಥದ್ದು ಸುವಾರ್ತೆಯನ್ನು ಪ್ರಕಟಿಸಿ ಅಲ್ಲಿಯೇ ನಿಲ್ಲುವಂಥದ್ದಲ್ಲ, ಅದು ದೇವರ ಒಂದು ಭಕ್ತಿಯಲ್ಲಿ ಏನಾಗಬೇಕಾಗಿದೆ? ಬೆಳೆಯಬೇಕಾಗಿದೆ. ಕರ್ತನ ಭಯದಲ್ಲಿ ಅದೇನಾಗಬೇಕಾಗಿದೆ? ಬೆಳೆಯಬೇಕಾಗಿದೆ. ಮತ್ತು ಪವಿತ್ರಾತ್ಮ ದೇವರಿಂದ ಪ್ರೋತ್ಸಾಹವನ್ನ ಪಡೆದು ಅದು ಹೆಚ್ಚುತ್ತಾ ಬರಬೇಕು. ಹಲ್ಲೆಲೂಯಾ. Praise Lord. ಮೊದಲನೇದಾಗಿ ಒಬ್ಬೇ ಒಬ್ಬ ವಿಶ್ವಾಸಿಯಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಮೃತ್ಯುಂಜಯ ಮಠ ಪ್ರಿಯರೇ. ತಿಮ್ಮಾಪುರದಿಂದ ಒಬ್ಬೇ ಒಬ್ಬ ತಾಯಿ, ಅಲ್ಲಿ ಅಪ್ಪರು ಆವತ್ತಿನ ದಿವಸಗಳಲ್ಲಿ ವೈದ್ಯಕೀಯ ಸೇವೆಯನ್ನು ಅವರು ಮಾಡ್ತಾ ಇರಬೇಕಾದ್ರೆ ಆ ಒಂದು ಪ್ರಾಂತಕ್ಕೆ ಅವರು ಹೋಗಿದ್ದಾರೆ. ಅವರಿಗೆ ಯಾರೋ ಒಬ್ರು ತಿಳಿಸಿದಾಗ ಆ ತಾಯಿ ಅಪ್ಪರ ಬಳಿಯಲ್ಲಿ ಸಂಭಾಷಣೆ ಮಾಡಿದ್ರು. ಅಪ್ಪರು ಅವ್ರಿಗೆ ಒಂದು ಮಾತು ಹೇಳಿದ್ರು, ಆಯ್ತಮ್ಮ ನಾಳೆ ಭಾನುವಾರ ನೀವು ಬನ್ನಿ ಅಂತೇಳಿ ಹೇಳಿದಾಗ ಆ ತಾಯಿ ಒಬ್ಬಕ್ಕೆ ಬಂದಿದ್ದಾರೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಇತ್ತಲ್ವ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ರೈತ ಸಂಪರ್ಕ ಕೇಂದ್ರ, ಆ ರೈತ ಸಂಪರ್ಕ ಕೇಂದ್ರ ಪಕ್ಕದಲ್ಲಿಯೇ ಒಂದು ಮಣ್ಣಿನ ಮನೆ ಇತ್ತು. ಹಲ್ಲೆಲೂಯಾ.
ನೋಡಿರ್ತೀರಿ ಕೆಲವು ಜನ. ಹಲ್ಲೆಲೂಯ. ಶೆಡ್ ಏನ್ರಿ, ಆ ಒಂದು ಗೋಡೆಗೆ ಈ ರೀತಿಯಾಗಿ ತಗಡನ್ನ ಜಡಿದಿದ್ರು. ಆ ಹತ್ತಿ ಕಟ್ಟಿಗೆಯಿಂದ ಸುತ್ತ ಕಟ್ಟಿ ಅದಕ್ಕೆ ಮಣ್ಣು ಮತ್ತು ಅದರ ಮೇಲೆ ಏನಂತೀವಿ, ಎಣ್ಣೆಯನ್ನು ಸಾರಿಸಿ ಅದರ ಮೇಲೆ ಸುಣ್ಣವನ್ನು ಹೊಡೆದಿರ್ತಕ್ಕಂಥ ಅಂತಹ ಒಂದು ಮನೆಯಲ್ಲಿ ಪ್ರಥಮವಾಗಿ ಏನ್ರಿ ಸುವಾರ್ತೆ ಎನ್ನುವಂಥದ್ದು ಈ ಒಂದು ನಮ್ಮ ಬಾದರ್ಲಿ ಗ್ರಾಮದಲ್ಲಿ ಏನಾಯ್ತು ರೀ, ಮೃತ್ಯುಂಜಯ ಮಠದ ಮೂಲಕವಾಗಿ ಪ್ರಾರಂಭವಾಯಿತು. ಹಲ್ಲೆಲೂಯ. ಅಲ್ಲಿ ಒಬ್ಬ ತಾಯಿ ಬಂದು, ಅಪ್ಪವರು ಆ ಒಂದು ದಿವಸಗಳಿಗಿಂತ ಮುಂಚಿತ ದಿವಸದಲ್ಲಿ ಸಾಕ್ಷಿ ಅನೇಕ ಸಾರಿ ಕೇಳಿದರು. ಯಾಕಂದ್ರೆ ಅದಕ್ಕಿಂತ ಮುಂಚಿತವಾಗಿ ಆ ಒಂದು ರೋಗದ ನಿಮಿತ್ತವಾಗಿ ಅಪ್ಪವರು ಏನಾಗಬೇಕಾಗಿತ್ತು ರೀ, ಸಾವನ್ನು ಹೊಂದಬೇಕಾಗಿತ್ತು. ವೈದ್ಯರು ಹೇಳಿದ್ದಾರೆ ಉಳಿಯುವ ಹಾಗೆ ಇಲ್ಲ ಅಂತೇಳಿ. ದೇವರು ದರ್ಶನವನ್ನು ಕೊಟ್ಟ, ದರ್ಶನವನ್ನು ಕೊಟ್ಟಾದ ಮೇಲೆ ದೇವರು ಅದ್ಭುತವಾಗಿ ತನ್ನ ಪ್ರಣಾಳಿಕೆಯ ನಿಮಿತ್ತವಾಗಿ 3-4 ಸಾರಿ ಸೇವೆ ಕರೆದ್ರು ಕೂಡ ಅಪ್ಪರು ಸೇವೆ ಮಾಡ್ತಾ ಇದ್ರು, ಮತ್ತೆ ವೈದ್ಯಕೀಯ ಕೆಲಸವನ್ನ ಮಾಡ್ತಾ ಇದ್ರು. ಹಲ್ಲೆಲೂಯ. ಸೇವೆಯಲ್ಲಿ ಪರಿಪೂರ್ಣವಾಗಿ ಒಂದೇ ಸ್ಥಳದಲ್ಲಿ, ಅದೇ ಸ್ಥಳದಲ್ಲಿ ಇದ್ದು ಸ್ಥಿರವಾಗಿ ಸೇವೆಯನ್ನ ಮಾಡಿದ್ದಿಲ್ಲ. ಹಲ್ಲೆಲೂಯ. Praise the Lord. ಆ ಒಂದು ಸಮಯದಲ್ಲಿ ದೇವರ ಮಾತಿಗೆ ಓಗೊಟ್ಟು, ಓ ಆಯ್ತಪ್ಪ ದೇವರೇ, ನಾನು ಖಂಡಿತವಾಗಿ ನಿನ್ನ ಸೇವೆಯನ್ನು ಮಾಡ್ತೀನಿ, ನೀನು ನನ್ನ ಸಂಗಡ ಇರಬೇಕು, ನೀನು ನನ್ನನ್ನು ಬಲಪಡಿಸಬೇಕು, ನೀನು ಅದ್ಭುತಗಳನ್ನು ಮಾಡುವುದೇ ಆದರೆ ಖಂಡಿತವಾಗಿ ನಾನು ನಿನ್ನ ಸೇವೆಯನ್ನ ಮಾಡ್ತೀನಿ ಎಂಬುದಾಗಿ ಆವತ್ತಿನ ದಿವಸ ಅಪ್ಪವರು ಆ ಒಂದು ವಾರದಲ್ಲಿ ಅವರು ಪ್ರಾರ್ಥನೆ ಮಾಡಿದ್ರು. ಅದೇ ಸಮಯದಲ್ಲಿ ಈ ತಾಯಿ ಬಂದು ಕೇಳಿದಾಗ ಸುಮಾರು ಎಷ್ಟು ವರ್ಷಗಳ್ರಿ ಆ ವ್ಯಕ್ತಿ ಮನೆ ಊರು ಬಿಟ್ಟು ಹೋಗಿದ್ರು? ಎಷ್ಟು ವರ್ಷಗಳು ನೆನಪಿದೆನಾ? ಹಲ್ಲೆಲೂಯ. ಎಷ್ಟು ವರ್ಷ? ಎಷ್ಟು ವರ್ಷಗಳ್ರಿ ನೆನಪಿಲ್ವಾ? ಹಲ್ಲೆಲೂಯ. ಆ ವ್ಯಕ್ತಿ ಮನೆ ಬಿಟ್ಟು ಹೋಗಿರುವಂಥದ್ದು. ಹಲ್ಲೆಲೂಯ. ಆ ವ್ಯಕ್ತಿ ಮನೆ ಬಿಟ್ಟು ಹೋಗಿ ಸುಮಾರು 1ರಿಂದ 2 ವರ್ಷಗಳು ಅನ್ಕೊಳ್ಳೋಣ. ಹಲ್ಲೆಲೂಯ. ಆ ಸಮಯದಲ್ಲಿ 1ರಿಂದ 2 ವರ್ಷಗಳು ಆಸುಪಾಸಿನಲ್ಲಿ ಆ ವ್ಯಕ್ತಿಯ ತಾಯಿನವರು ತಾಯಿ ಬಂದು ಕೇಳಿದ್ದಾರೆ. ಕೇಳಿದಾಗ ಖಂಡಿತವಾಗಿ ನಿನ್ನ ಮಗನು ಇವತ್ತಿನಾಗಿ ಆವತ್ತಿನ ದಿವಸಗಳಲ್ಲಿ ಹೆಚ್ಚು ಮೊಬೈಲ್ ಫೋನ್ಗಳು ಇದ್ದಿಲ್ಲ ಪ್ರಿಯರೇ. ಹಲ್ಲೆಲೂಯ. ಪ್ರಿಯರೇ, ಹೆಚ್ಚಿನದಾಗಿ ಅವರು ಎಲ್ಲಿರ್ತಾರೆ ಅನ್ನುವಂಥ ಸ್ಥಿತಿ ಕೂಡ ಆವತ್ತಿನ ದಿವಸದಲ್ಲಿ ಹೆಚ್ಚಾಗಿ ಗೊತ್ತಾಗ್ತಾ ಇರಲಿಲ್ಲ. ಫೋನು ಇಲ್ಲ, 1 ರೂಪಾಯಿ ಕಾಯಿನ್ ಬಾಕ್ಸ್ ಇರ್ತೈತಿ ನೋಡಿ. ಹಲ್ಲೆಲೂಯ. ಪ್ರಿಯರೇ, ಅಂಥವುಗಳು ಹೆಚ್ಚಾಗಿ ಆವತ್ತಿನ ದಿವಸ, ಅದಕ್ಕಿಂತ ಮುಂಚೆ STD ಬೂತ್ಗಳು ಇರ್ತಾ ಇದ್ವು. ಆ ಸಮಯದಲ್ಲಿ ಆ ತಾಯಿಗೆ ಕರೆ ಬಂದಿದೆ. ಏನಂತೇಳಿ ಕರೆ ಬಂದಿದೆ? ಪ್ರಾರ್ಥನೆ ಬಂದಿದ್ದಾಳೆ, ಪ್ರಾರ್ಥನೆ ಮಾಡಿಸ್ಕೊಂಡು ಹೋದ್ಮೇಲೆ ಆ ವಾರದಲ್ಲಿ ಒಂದು ಕರೆ ಬಂದಿದೆ. ಏನಂತೇಳಿ? ಅಮ್ಮ, ನಾನು ಈ ಒಂದು ಬೆಂಗಳೂರು ಪ್ರಾಂತದಲ್ಲಿದ್ದೇನೆ, ನಾನು ಬರ್ತೀನಿ ಎಂಬುದಾಗಿ. ಹಲ್ಲೆಲೂಯ. Praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಪ್ರಾರ್ಥನೆ ಎನ್ನುವಂಥದ್ದು ಫಲ ಕೊಡುತ್ತೆ ಎಂಬುದಾಗಿ. ಏನ್ ಮಾಡುತ್ತೆ ಅದು? ಫಲ ಕೊಡುತ್ತೆ. ಇಲ್ಲಿ ಪ್ರಾರ್ಥನೆಗೆ ಬಂದಂತ ಆ ತಾಯಿ ಜೀವಿತದಲ್ಲಿ ಆ ತಾಯಿ ಬೇಡಿರುವಂಥದ್ದು ಒಂದೇ, ಕಳೆದು ಹೋಗಿರ್ತಕ್ಕಂಥ, ನನ್ನನ್ನು ಬಿಟ್ಟು ಹೋಗಿರ್ತಕ್ಕಂಥ ನನ್ನ ಮಗ ಪುನಃ ನನ್ನ ಮನೆಗೆ ಬರಬೇಕಂತೇಳಿ. ಆ ಒಂದು ಸ್ಥಿತಿಯಲ್ಲಿ ನೆಕ್ಸ್ಟ್ ದಿವಸಗಳಲ್ಲಿ ಆ ಹುಡುಗ ತಪ್ಪಿ ಹೋಗಿರ್ತಕ್ಕಂಥ ಆ ಮಗ ಸತ್ತು ಹೋಗಿದ್ದಾನೆ ಎಂಬುದಾಗಿ ನೆನೆಸಿರ್ತಕ್ಕಂಥ ಮಗ, ಯಾಕಂದ್ರೆ ಬೇರೆ ಕಡೆ ಕೇಳಿದಾಗ ಆತ ಬದುಕುಳಿದಿಲ್ಲ ಎಂಬುದಾಗಿ ಏನು ಮಾಡಿದ್ದಾರೆ, ಹೇಳಿದ್ದಾರೆ ಪ್ರಿಯರೇ. ಕೇಳ್ತಾರಲ್ರಿ ಜನರು, ಏನಾಗಿದ್ದಾರೆ ಏನಿಲ್ಲ ಅಂತೇಳಿ ಅನೇಕ ಸಾರಿ ಕೇಳಿದಾಗ ಆತನು ಬದುಕುಳಿದಿಲ್ಲ, ಆತನು ಏನಾಗಿದ್ದಾನೆ, ಸತ್ತು ಹೋಗಿದ್ದಾನೆ ಅಂತ. Hallelujah, praise lord. ದೇವರ ವಾಕ್ಯ ಹೇಳುತ್ತೆ ಪ್ರಿಯರೇ, ಸತ್ಯವೇದ ಹೇಳುತ್ತೆ ಏನಂತೇಳಿ, ದೇವರು ಎಂಥ ದೇವರಂತ ಆತ? ಜೀವವುಳ್ಳ ದೇವರು. ಆತನಿಗೆ ಮೊರೆ ಇಡುವಾಗ ಸತ್ತ ಲಾಜರ್ನನ್ನ ದೇವರು ಏನ್ ಮಾಡಿದ್ರು? ಜೀವವನ್ನು ಕೊಟ್ಟು ಬದುಕಿಸಿ ಹೊರಗಡೆ ಬರಂಗೆ ಮಾಡಿದ್ರು. ಆ ತಾಯಿಲಿ ಪ್ರಾರ್ಥನೆಗೆ ಬಂದಿದ್ದಾಳೆ, ಅಲ್ಲಿ ಆತನ ಪರಿಸ್ಥಿತಿ ಹೆಂಗಿದೆ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಆವತ್ತಿನ ದಿವಸಗಳಲ್ಲಿ ಬೆಂಗಳೂರಿಗೆ ಹೋದ್ರೆ ಏನ್ ಮಾಡ್ತಾ ಇದ್ರಿ, ಅಲ್ಲಿ ಬಹಳ ಜನರು ಒಡಿಸ್ಕೊಂಡು ಬಡಿಸ್ಕೊಂಡು ಬಂದಿದ್ರು. ನಮ್ಮ ಕ್ಲಾಸ್ಮೇಟ್ಗಳು ಕೂಡ ಕೆಲವು ಜನರು ಆ ಸಮಯದಲ್ಲಿ ಹೋಗಿದ್ರು, ಅವರು ಒಡಿಸ್ಕೊಂಡು ಬಡಿಸ್ಕೊಂಡು ಬಂದಿದ್ರು. ಯಾಕಂದ್ರೆ ಅಲ್ಲಿ ರೌಡಿಸಮ್ ಆ ಸಮಯದಲ್ಲಿ, ಇವಾಗಲ್ಲ, ಇವಾಗೆಲ್ಲ ಭಾಳ ಜನ ಹುಷಾರಿದ್ದಾರೆ. ಕೆಲವೊಂದು ಕಡೆಗೆ ಇವತ್ತಿನ ಸಮಯದಲ್ಲಿ ಕೂಡ ಇರ್ಬೋದು, ನಿಮಗೆ ಓದಂಥವರಿಗೆ ಅನುಭವ ಆಗಿರುತ್ತೆ. Hallelujah, praise lord. ಆ ವ್ಯಕ್ತಿಯ ಪರಿಸ್ಥಿತಿ ಏನಾಗಿತ್ತೋ ಗೊತ್ತಿಲ್ಲ, ಆದರೆ ದೇವರು ಆ ವ್ಯಕ್ತಿಯನ್ನು ಪುನಃ ತನ್ನ ತಾಯಿಯ ಬಳಿಗೆ ಸೇರಿಸುವಂತೆ ಈ ಮೃತ್ಯುಂಜಯ ಮಠದ ಸೇವೆ ಎನ್ನುವಂಥದ್ದು ಏನಾಯ್ತು ರೀ, ಪ್ರಾರಂಭವಾಯಿತು. ಇವತ್ತಿನ ದಿವಸ ಎಷ್ಟೋ ಸಾವಿರಾರು ಜನರು ಈ ಒಂದು ಸಭೆಯ ಮೂಲಕವಾಗಿ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ ಪ್ರಿಯರೇ. ಇಲ್ಲಿ ಬಂದಿರತಕ್ಕಂಥ 110 ಜನರ ಕುಟುಂಬಗಳು ಮಕ್ಕಳಿರ್ಲಾರ್ದೆ, 112, 13 ಕುಟುಂಬಗಳು ಮಕ್ಕಳಿರ್ಲಾರ್ದೆ, ಸಂತಾನ ಭಾಗ್ಯವಿರಲಾರ್ದೆ, ಅವರು ವೈದ್ಯರಿಂದ ಕೈ ಬಿಡಲ್ಪಟ್ಟಂತ ಸ್ಥಿತಿಯಲ್ಲಿ ಇದ್ದಂಥವರು ಅವ್ರು ಏನಾಗಿದ್ದಾರೆ, ಸಭೆ ಇಲ್ಲಿ ಇದ್ದ ಕಾರಣಕ್ಕಾಗಿಯೇ ಅವರಿಗೆ ಸಂತಾನ ಭಾಗ್ಯವನ್ನು ಅವರು ಹೊಂದಿಕೊಂಡಿದ್ದಾರೆ. ಇದು ಮನುಷ್ಯರ ಕಾರ್ಯ ಅಲ್ಲ, ಇದು ದೇವರ ಕಾರ್ಯ ಪ್ರಿಯರೇ. ಸಭೆ ಇಲ್ಲಿ ಇದ್ದ ಕಾರಣಕ್ಕಾಗಿಯೇ ಎಷ್ಟೋ ಜನರು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆನ್ನುವಂತ ಹೇಳಿ ಮನಸ್ಥಿತಿಗೆ ಹೋಗಿ ಮಾಡಿಕೊಂಡುವಂತ ಒಂದು ಸ್ಥಿತಿಯ ಕಡೆಗೆ ಜಾರಿ ಹೋದಂಥವರು ಎಷ್ಟೋ ಜನರು ಮನ ಪರಿವರ್ತನೆಯಾಗಿ ದೇವರ ವಾಕ್ಯವನ್ನ ಕೇಳಿ ಸಭೆ ಇದ್ದ ಕಾರಣಕ್ಕಾಗಿ ಅವರು ಕ್ಷೇಮವನ್ನ ಹೊಂದಿಕೊಂಡಿದ್ದಾರೆ. ಈ ಸಭೆ ಇದ್ದ ಕಾರಣಕ್ಕಾಗಿ ಎಷ್ಟೋ ಜನರ ಕುಟುಂಬಗಳು ಒಡೆದು ಹೋದಂತ ಎಷ್ಟೋ ಕುಟುಂಬಗಳು ಕಟ್ಟಲ್ಪಟ್ಟಂತ ಸ್ಥಿತಿಯಲ್ಲಿ ಇದ್ದಾವೆ ಪ್ರಿಯರೇ. ಈ ಸಭೆ ಇದ್ದ ಕಾರಣಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ಈ ಸಭೆ ಕ್ಷೇಮವನ್ನ ಕೊಡುವಂತ ಸಭೆಯಾಗಿ ಅನೇಕರ ರೋಗದಲ್ಲಿ, ಬಾಧೆಯಲ್ಲಿ, ಮರಣಕರವಾದಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಜನರಿಗೆ ಬಿಡುಗಡೆಯನ್ನ, ಚೈತನ್ಯವನ್ನ, ಸೌಖ್ಯವನ್ನ ಈ ಸಭೆ ಎನ್ನುವಂಥದ್ದು ಕೊಟ್ಟಿದೆ ಪ್ರಿಯರೇ. ಸಭೆ ಎನ್ನುವಂಥದ್ದು ಬೆಳೆಯಬೇಕಾಗಿದೆ. ಸಭೆ ಬೆಳೆಯಬೇಕಾದ್ರೆ ನಾವು ಏನಾಗ್ಬೇಕ್ರಿ? ಸುವಾರ್ತೆಯನ್ನ ಸಾರುವವರಾಗ್ಬೇಕು, ಅನೇಕರಿಗೆ ನಾವು ತಿಳಿಸುವವರಾಗ್ಬೇಕು. ಎಷ್ಟೋ ಮರಣಕರವಾದಂಥ ಸ್ಥಿತಿಯಲ್ಲಿ ಮರಣ ಹೊಂದಿದಂಥ ಸುಮಾರು 3ರಿಂದ 4 ಜನರು ಏನಾಗಿದ್ದಾರೆ? ಪುನಃ ಜೀವಿತರಾಗಿ ಎಬ್ಬಿಸಲ್ಪಟ್ಟಿದ್ದಾರೆ. ಅಚ್ಚೋಳಿಯಲ್ಲಿ ಒಬ್ಬ ಅಜ್ಜಿ ಪ್ರಿಯರೇ, ಎದ್ಲದೊಡ್ಡಿಯಲ್ಲಿ ಇಬ್ಬರು ಸಹೋದರರು. Hallelujah, praise lord. ಮತ್ತೆ ತಿಮ್ಮಾಪುರಲ್ಲಿ ಒಬ್ಬ ಚಿಕ್ಕ ಮಗು ಪ್ರಿಯರೇ. Hallelujah, price. ಅದಕ್ಕಾಗಿ ದೇವರು ತನ್ನ ಸಭೆಯ ಮೂಲಕವಾಗಿ ಅನೇಕರಿಗೆ ಸಮಾಧಾನವನ್ನ, ಕ್ಷೇಮವನ್ನ, ಭಕ್ತಿಯ ವಿಷಯದಲ್ಲಿ ಬೆಳವಣಿಗೆಯನ್ನು ಆತನು ಕೊಡುವಂಥ ದೇವರಾಗಿದ್ದಾನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸಭೆ ಎರಡನೇದಾಗಿ ಕ್ಷೇಮಾಭಿವೃದ್ಧಿಯನ್ನು ಅದು ಹೊಂದಬೇಕಾಗಿದೆ. ಯಾವ ವಿಷಯದಲ್ಲಿ ಕ್ಷೇಮಾಭಿವೃದ್ಧಿಯನ್ನು ಹೊಂದಬೇಕ್ರಿ? ಭಕ್ತಿಯಲ್ಲಿ ಬೆಳೆದು. ಯಾವುದರಲ್ಲಿ ಬೆಳಿಬೇಕು ನಾವು? ಭಕ್ತಿಯಲ್ಲಿ. ಭಕ್ತಿಯನ್ನು ನಾವು ಕಟ್ಟಿಕೊಳ್ಳಬೇಕು. ಏನನ್ನು ಕಟ್ಟಿಕೊಳ್ಳಬೇಕ್ರಿ? ಭಕ್ತಿಯನ್ನು ಕಟ್ಟಿಕೊಳ್ಳಬೇಕು. ಮತ್ತೆ ನಾವು ನೋಡ್ತಾ ಇದ್ದೇವೆ, ಕರ್ತನ ಭಯವುಳ್ಳವರಾಗಿ ನಾವು ನಡೆಯಬೇಕು. ಯಾರ ಭಯ? ದೇವರ ಭಯ. ದೇವರ ಭಯವುಳ್ಳವರಾಗಿ ನಾವು ಇರುವಾಗ ನಮ್ಮ ಶರೀರವನ್ನ ನಾವು ಕೆಡಿಸಿಕೊಳ್ಳುವುದಿಲ್ಲ. ದೇವರ ಭಯವುಳ್ಳವರಾಗಿ ನಾವು ಇರುವಾಗ ದೇವರು ನಮ್ಮನ್ನು ನೋಡುತ್ತಾನೆ ಎಂಬುದಾಗಿ ನಮ್ಮ ಜೀವಿತವನ್ನು ದೇವರಿಗೆ ಅಂಕಿತ ಮಾಡಿ ನಾವು ಜೀವಿಸುವಂಥವರು ಆಗಿರ್ತೀವಿ. ಶುದ್ಧ ಕನ್ಯೆಯೋಪಾದಿಯಲ್ಲಿ ಸಿದ್ಧರಾಗಿ ದೇವರ ಬರೋಣಕ್ಕಾಗಿ ಎದುರು ನೋಡುವಂಥ ಮಕ್ಕಳಾಗಿ ನಾವಿರ್ತೀವಿ. ಹಲ್ಲೆಲೂಯಾ. ದೇವರ ಭಯ ಇರುವಾಗ ನಾವು ತಪ್ಪಾದ ಮಾರ್ಗದ ಕಡೆಗೆ ಹೋಗದ ಹಾಗೆ ನಾವು ಏನ್ ಮಾಡ್ತಾ ಇರ್ತೀವಿ? ಸರಿಯಾದ ಮಾರ್ಗದಲ್ಲಿ ಜೀವಿಸುವಂಥವ್ರು ಆಗಿರ್ತೀವಿ. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಸಭೆ ಅಭಿವೃದ್ಧಿ, ಕ್ಷೇಮಾಭಿವೃದ್ಧಿಯನ್ನು ಹೊಂದಬೇಕು. ಅದೇ ಒಂದು ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವ ವಿಷಯವಾಗಿ ಕ್ಷೇಮಾಭಿವೃದ್ಧಿಯನ್ನು ಹೊಂದಬೇಕಂತಂದ್ರೆ, ಓದಿಕೊಳ್ಳೋಣ, ಪ್ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕಂತ. ಓದ್ತಿರುವ ಒಂದ್ಸಾರಿ 1 Corinthians 8 verse 1. ಜ್ಞಾನವು ಉಬ್ಬಿಸುತ್ತದೆ, ಪ್ರೀತಿಯು ಭಕ್ತಿ ವೃದ್ಧಿಯನ್ನ ಉಂಟು ಮಾಡುತ್ತದೆ ಎಂಬುದಾಗಿ. Hallelujah, price lord. ಯಾವುದರಲ್ಲಿ ಸಭೆ ಎನ್ನುವಂಥದ್ದು ಕ್ಷೇಮಾಭಿವೃದ್ಧಿ ಹೊಂದಬೇಕ್ರಿ? ಪ್ರೀತಿಯಲ್ಲಿ. ಯಾವುದರಲ್ಲಿ? ಪ್ರೀತಿ. ಪ್ರೀತಿ ಅಂತಂದ್ರೆ ಏನ್ರಿ? ಅದು ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಉಬ್ಬಿಕೊಳ್ಳೋದಿಲ್ಲ, ಹೊಗಳಿಕೊಳ್ಳೋದಿಲ್ಲ, ಸ್ವಪ್ರಯೋಜನವನ್ನ ಚಿಂತಿಸುವುದಿಲ್ಲ. ಅದು ಏನ್ ಮಾಡುವಂಥದ್ದಾಗಿದೆ? ಎಲ್ಲರ ಕುರಿತಾಗಿ ಒಂದೇ ಭಾವನೆ ಉಳ್ಳಂಥದ್ದು ಯಾವ್ದ್ರಿ? ಸಭೆ ಪ್ರಿಯರು. ಅದಕ್ಕಾಗಿ ಅವರು ಆವತ್ತಿನ ದಿವಸಗಳಲ್ಲಿ ಅನೇಕ ಕಾರ್ಯಗಳನ್ನು ಅವರು ಜರುಗಿಸಿದರು ಪ್ರಿಯರು. ಪ್ರೀತಿ ಅನ್ನುವಂಥದ್ದು ಬಹಳ ಮುಖ್ಯ. ಪ್ರೀತಿ ಉಳ್ಳಂಥ ವ್ಯಕ್ತಿ ಒಂದು ವೇಳೆ ನಾನು ಆಗಿ ಇರಲಾರ್ದೆ ಹೋದರೆ ನಾನು ಗಣಗಣಿಸುವ ತಾಳವು ಕಂಚು. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರೀತಿ ಇಲ್ಲದವನಾಗಿದ್ದರೆ ನಾದ ಕೊಡುವ ಕಂಚು, ಗಣಗಣಿಸುವ ತಾಳವೂ ಆಗಿದ್ದೇನೆ ಎಂಬುದಾಗಿ 13ನೇ ಅಧ್ಯಾಯದಲ್ಲಿ ಪೌಲನು ಸ್ಪಷ್ಟವಾಗಿ ಬರಿತಾ ಇದ್ದಾನೆ. ಪ್ರೀತಿಯ ಶ್ರೇಷ್ಠತೆಯನ್ನು ಹೇಳಿದಂಥ ಒಂದು ಅಧ್ಯಾಯ ಇದಾಗಿದೆ ಪ್ರಿಯರೆಲ್ಲ. ನಾವು ನೋಡ್ತಾ ಇದ್ದೇವೆ, ತಾಳ್ಮೆ ಎಲ್ಲಿರುತ್ತೆ ರೀ? ಪ್ರೀತಿ ಇದ್ದಲ್ಲಿರುತ್ತೆ. ಎಂಥ ತಾಳ್ಮೆ ಅಂತ ಹೇಳುತ್ತೆ? ಬಹು ತಾಳ್ಮೆ ಇರುತ್ತೆ ಅಂತ. ಯಾವುದರಲ್ಲಿ ರೀ? ಪ್ರೀತಿಯಲ್ಲಿ. ಪ್ರೀತಿ ಅದು ಇನ್ನೊಬ್ಬರಿಗೆ ದಯೆ ತೋರಿಸುವಂಥದ್ದಾಗಿ ಇರುತ್ತೆ. ಅದು ಇತರರು ಅಭಿವೃದ್ಧಿ ಹೊಂದುವಾಗ, ಏಳಿಗೆಯನ್ನು ಪಡೆಯುವಾಗ ಅದು ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಯಾವುದು? ಪ್ರೀತಿ ಅನ್ನುವಂಥದ್ದು. ಇದನ್ನು ನಾವು ಏನು ಮಾಡಬೇಕಾಗಿದೆ? ಧರಿಸಿಕೊಳ್ಳಬೇಕಾಗಿದೆ. ಸಭೆ ಮರ್ಯಾದೆಗೆಟ್ಟು ನಡೆಯುವುದಿಲ್ಲ. ಕಾರಣ ಏನಂತಂದ್ರೆ ನಾವು ನೋಡ್ತಾ ಇದ್ದೇವೆ, ಅದು ಉಬ್ಬಿಕೊಳ್ಳುವುದಿಲ್ಲ, ಪ್ರೀತಿಯಿಂದ ಇರುವಂಥದ್ದಾಗಿದೆ, ಸಿಟ್ಟುಕೊಳ್ಳುವುದಿಲ್ಲ, ಅಪಕಾರವನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತೆ. ಎಲ್ಲವನ್ನ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನೂ ನಂಬುತ್ತದೆ, ಎಲ್ಲವನ್ನ ನಿರೀಕ್ಷಿಸುತ್ತದೆ, ಎಲ್ಲವನ್ನ ಸಹಿಸಿಕೊಳ್ಳುತ್ತದೆ ಎಂಬುದಾಗಿ. ಸಹನೆಯ ಒಂದು ಸ್ವಭಾವ ಯಾರಲ್ಲಿ ಇರಬೇಕಂತದ್ದು? ಸಭೆಯಲ್ಲಿ. ಹಲ್ಲೆಲೂಯಾ. ಕ್ಷೇಮಾಭಿವೃದ್ಧಿ, ಪ್ರೀತಿಯಲ್ಲಿ ನಾವು ಅಭಿವೃದ್ಧಿ ಹೊಂದಿದವರಾಗಿ ಇರಬೇಕು. ನಿನ್ನಂತೆ ನಿನ್ನ ನೆರೆಹೊರೆಯವನನ್ನು ನೀನು ಪ್ರೀತಿಸುವಂತ ಹಂಗಿನಲ್ಲಿ ನೀನು ಎರಡನೆಯದಾಗಿದ್ರೆ, ಮೊದಲನೇದಾಗಿ ನೀನು ಪರಿಪೂರ್ಣವಾಗಿ ನಿನ್ನ ಶರೀರ, ಆತ್ಮ, ಪ್ರಾಣದಿಂದ ದೇವರನ್ನ ಪ್ರೀತಿಸುವಂತ ವ್ಯಕ್ತಿಯಾಗಿ ನೀನು ಇರಬೇಕು. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಎರಡನೇದಾಗಿ ಕ್ಷೇಮಾಭಿವೃದ್ಧಿಯನ್ನ ಹೊಂದಿದವನಾಗಬೇಕು. ಅದೇ 14ನೇ ಅಧ್ಯಾಯ ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 12ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ನೀವು ಆತ್ಮ ಪ್ರೇರಿತವಾದ ನುಡಿಗಳನ್ನು ಆಡುವುದಕ್ಕೆ ಅಪೇಕ್ಷಿಸುವವರಾಗಿರುವುದರಿಂದ ಸಭೆಗೆ ಭಕ್ತಿ ವೃದ್ಧಿ ಉಂಟಾಗುವ ಹಾಗೆ ಅದಕ್ಕಿಂತ ಹೆಚ್ಚಾದದ್ದನ್ನು ಮಾಡುವುದಕ್ಕೆ ಪ್ರಯತ್ನಿಸ್ರಿ ಎಂಬುದಾಗಿ. ಆತ್ಮ ಸಂಬಂಧವಾದಂಥ ವರಗಳ ವಿಷಯಗಳಲ್ಲಿ ಸಭೆ ಎನ್ನುವಂಥದ್ದು ಏನಾಗಬೇಕು? ಅಭಿವೃದ್ಧಿ ಆಗಬೇಕು. ಹಲ್ಲೆಲೂಯಾ. Praise the Lord. ನಾವು ಆರಾಧಿಸುವಾಗ, ದೇವರನ್ನ ಕೀರ್ತಿಸುವಾಗ, ಪೌಲ ಸೀಲರ ಬಂಧನಗಳು ಯಾವ ರೀತಿಯಾಗಿ ಕಳಚಿ ಬಿದ್ದು ಅನೇಕ ಆ ಒಂದು ಸಭೆಯ ಮನೆಯ ಸೆರೆಮನೆಯ ಅಧಿಕಾರಿ ಯಾವ ರೀತಿಯಾಗಿ ರಕ್ಷಣೆ ಹೊಂದಿದನು, ಆ ಒಂದು ಅನುಭವದ ಕಡೆಗೆ ಸಭೆ ಬರಬೇಕಾಗಿದೆ. ನೀನು ಸ್ತುತಿಸುವಾಗ, ನೀನು ಕೀರ್ತಿಸುವಾಗ, ದೇವರಿಗೆ ನೀನು ಗಾನ ಮಾಡುವಾಗ ಅನೇಕರ ಕಟ್ಟುಗಳು ಏನಾಗಬೇಕು? ಕಳಚಿ ಬೀಳ್ಬೇಕು. ಅದು ಒಂದು ವರ. Hallelujah. Praise Lord. ನೀನು ಆ ಒಂದು ದೇವರಿಗೆ ಹಾಡುವಂಥ ಸಮಯದಲ್ಲಿ ನಿನ್ನ ಹಾಡನ್ನು ಕೇಳಿರ್ತಕ್ಕಂಥ ಅನೇಕ ಜನರು ಅವರ ಕಟ್ಟುಗಳು ಕಳಚಿ ಬೀಳುವಾಗ ಅವರ ರಕ್ಷಣೆ ಮಾರ್ಗದಲ್ಲಿ ಬರುವಂಥ ಒಂದು ವರವನ್ನು ನೀನು ಪಡೆದುಕೊಳ್ಳಬೇಕು. ನೀನು ಬಾಯಿಯನ್ನು ತೆಗಿಲಾರದೆ ಫೆವಿಕಲ್ಲನ್ನು ಬಾಯಿಗೆ ಇಲ್ಲಿ ಏನಂತ ಹೇಳಿದೆ, ಲಿಪ್ಸ್ಗಳಿಗೆ ಲಿಪ್ಸ್ಟಿಕ್ ಅಂಟಿಸ್ಕೊಳ್ಳಾರ್ದೆ ಕೆಲವು ಜನರು ಸಭೆಯಲ್ಲಿ ಏನು ಅಂಟಿಸ್ಕೊಂಡಿರ್ತಾರಂದ್ರಿ? ಏನು ಅಂಟಿಸ್ಕೊಂಡಿರ್ತಾರೆ? ಫೆವಿಕ್ವಿಕ್ ಅಂಟಿಸ್ಕೊಂಡಿರ್ತಾರೆ. ಇಲ್ಲಿ ಸಭೆಯಲ್ಲಿ ಬಾಯಿಯನ್ನೇ ತೆರೆಯೋದಿಲ್ಲ. ದೇವ್ರನ್ನ ಆರಾಧನೆ ಮಾಡ್ರಿ ಅಂತೇಳಿ ಎಷ್ಟು ಹೇಳಿದ್ರು ಕೂಡ ಬಾಯಿನೇ ತೆರೆಯ, ಮನಸ್ಸಲ್ಲಿ ಅನ್ಕೊಳ್ತಾರೆ. ಮನಸ್ಸಲ್ಲೆಲ್ಲ ನಿನ್ನ ಬಾಯಿ ತೆರೆದು ದೇವರನ್ನ ಆರಾಧನೆ ಮಾಡು. ಹಲ್ಲೆಲೂಯಾ. ಲಿಪ್ಸ್ಟಿಕ್, ಆ ಸ್ಟಿಕ್ ಎಲ್ಲ ಅವೆಲ್ಲ ಲೋಕಕ್ಕೆ ಸಂಬಂಧಪಟ್ಟಿದ್ವು. ನೀನು ನಿನ್ನ ಬಾಯಿ ಕೀರ್ತನೆಯ ಮೂಲಕವಾಗಿ ದೇವರನ್ನ ಸ್ತುತಿಸಬೇಕು. ನನ್ನಲ್ಲಿ ನೂತನ ಕೀರ್ತನೆಯನ್ನ ಹುಟ್ಟಿಸಿದೆಯಲ್ಲ ಎಂಬುದಾಗಿ ಕೀರ್ತನೆಗಾರನ ವಾಕ್ಯದಲ್ಲಿ ನಾವು ಕೀರ್ತನೆಗಳಲ್ಲಿ ಹೇಳಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ಸಭೆ, ನೀನು ಆತ್ಮ ಸಂಬಂಧ ವಿಷಯಗಳಲ್ಲಿ ನೀನು ಅಭಿವೃದ್ಧಿಯನ್ನ ಹೊಂದಬೇಕು. ದೇವರು ನಿನಗೆ ಒಳ್ಳೆಯ ರಾಗವನ್ನ, ತಲಾಂತನ್ನ ಕೊಟ್ಟಿದ್ದಾನೇನು, ಅದನ್ನು ದೇವರಿಗೋಸ್ಕರವಾಗಿ ವಿನಿಯೋಗ ಮಾಡು. ಮುಂಜಾನೆ ಬಂದು ದೇವರಿಗಾಗಿ ನಿನ್ನ ಹಾಡುಗಳನ್ನ ಹಾಡು. ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ ಅಂತೇಳಿ ಹಾಡನ್ನು ಹಾಡಬೇಡ. ಅದು ಸ್ವಾರ್ಥದ ಒಂದು ಭಕ್ತಿ ಆಗುತ್ತೆ. ಹಲ್ಲೆಲೂಯಾ. ನಿನ್ನ ಹಾಡು ಅದು ದೇವರು ಮೆಚ್ಚುವಂಥ ಹಾಡಾಗಿ ಇರಬೇಕು. ನಿನ್ನ ಹಾಡಿಗೆ ದೇವರು ಇಳಿದು ಬರುವ ಹಾಡಾಗಿರಬೇಕು. ಹಲ್ಲೆಲೂಯಾ.
ಸ್ವರ, ಆ ಸ್ವರ ದೇವರು ಮೆಚ್ಚುವಂಥ ಸ್ವರವಾಗಿರಬೇಕು. ಹಲ್ಲೆಲೂಯಾ. ಪ್ರೇಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ಆ ಒಂದು ತಲಾಂತು ಉಳ್ಳಂಥ ವ್ಯಕ್ತಿಯಾಗಿ ನೀನು ಬದಲಾವಣೆ ಆಗಬೇಕು. ನಿನಗೆ ದೇವರು ಒಳ್ಳೆಯ ಸುವಾರ್ತೆ ಸಾರುವಂಥ ಒಂದು ತಲಾಂತನ್ನು ಕೊಟ್ಟಿದ್ದಾರೆ. ನಿನ್ನ ಮಾತುಗಳಿಗೆ ಅನೇಕರು ದೇವರ ವಾಕ್ಯವನ್ನು ಕೇಳಿ ದೇವರ ಸನ್ನಿಧಾನಕ್ಕೆ ಬರುವಂಥ ತಲಾಂತು ನಿನ್ನ ಬಳಿಯಲ್ಲಿದೆ. ಆ ಶಕ್ತಿ ನಿನ್ನಲ್ಲಿದೆ. ಅದನ್ನು ನಿನ್ನ ಸದ್ವಿನಿಯೋಗ ಮಾಡಿಕೊಳ್ಳಬೇಕು. ಹಲ್ಲೆಲೂಯಾ. ನೀನು ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಯಾಗಿದೆ. ನಿನಗೆ ಅನೇಕ ಇಂಟರ್ಸೆಷನ್ ಪ್ರೇಯರ್, ಇತರರಿಗೋಸ್ಕರವಾಗಿ ಪ್ರಾರ್ಥಿಸುವಂಥ ಸ್ವಭಾವ, ಆ ಒಂದು ಭಕ್ತಿ, ಆ ಒಂದು ಪ್ರಾರ್ಥನೆ ಅನುಭವ ನಿನ್ನಲ್ಲಿದೆ. ಅದನ್ನು ನೀನು ಹೆಚ್ಚಾಗಿ ದೇವರಿಗಾಗಿ ವಿನಿಯೋಗ ಮಾಡುವಂಥ ವ್ಯಕ್ತಿಯಾಗಬೇಕು. ಹಲ್ಲೆಲೂಯಾ. ನಿನಗೆ ಕೊಟ್ಟಿರ್ತಕ್ಕಂಥ ತಲಾಂತಗಳನ್ನು ನೀನು ಎಂದಿಗೂ ಕೂಡ ಏನು ಮಾಡಬಾರ್ದು? ಕಡೆಗಣಿಸಬಾರ್ದು. ಅದನ್ನು ನೀನೇನು ಮಾಡಬಾರ್ದು? ಬೇಡ ಎಂಬುದಾಗಿ ಕಡಿಮೆ ಮಾಡಿಕೊಳ್ಬಾರ್ದು. ಅದನ್ನು ಕಡಿಮೆ ಮಾಡಿಕೊಂಡ್ರೆ ಏನಾಗುತ್ತೆ ರೀ? ಬರ್ತಾ ಬರ್ತಾ ರಾಜನ ಕುದುರೆ ಏನಾಯ್ತು ಅಂತ ಹೇಳುತ್ತೆ ಗಾದೆ ಮಾತು? ಕತ್ತೆ ಆಯ್ತು. ಹಲ್ಲೆಲೂಯಾ. Praise Lord. ಏನಾಗುತ್ತೆ ಅದು? ಕತ್ತೆ ಆಯ್ತು. ಕತ್ತೆ ಯಾಕಾಯ್ತ್ರಿ ಅದು? ಕುದುರೆಯಾಗಿ ಇರಬೇಕಾಯ್ತು. ಅದರ ಅರ್ಥ ಏನ್ರಿ? ದೇವರು ಎಷ್ಟು ಆಶೀರ್ವಾದಗಳನ್ನ ಮಾಡಿದ್ರು, ದೇವರು ಎಷ್ಟು ವರಗಳನ್ನ ಕೊಟ್ಟರು, ಆ ವರಗಳನ್ನ ಸ್ವಲ್ಪ ದಿವಸ ಬಹಳ ಚೆನ್ನಾಗಿ ಉಪಯೋಗಿಸಿ ಆದ್ಮೇಲೆ ಏನ್ ಮಾಡಿದ್ರಂತೆ? ಇರ್ಲಿ ಬಿಡು, ಯಾಕ ನಾನು ಆಡೋದ್ರಿಂದ ನನಗೇನು ಬರೋದೈತಿ, ನಾನು ಮಾಡೋದ್ರಿಂದ ನನಗೇನು ಬರೋದು? ನಿರ್ಲಕ್ಷ್ಯ ಧೋರಣೆಯನ್ನು ನಾವು ಸಭೆಯವರು ನಾವು ಎಂದಿಗೂ ಕೂಡ ತೋರಿಸಬಾರದು. ನಾವು ಏನು ಮಾಡಿದರೂ ಕೂಡ ಕರ್ತನನ್ನು ಮೆಚ್ಚಿಸುವುದಕ್ಕಾಗಿ ಮಾಡುವವರು ಆಗಬೇಕು. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಆತ್ಮ ಸಂಬಂಧ ವಿಷಯಗಳಲ್ಲಿ ಕ್ಷೇಮಾಭಿವೃದ್ಧಿಯನ್ನು ನಾವು ಸಭೆ ಹೊಂದಬೇಕಾಗಿದೆ. ದೇವರು ನಿನಗೆ ಕೊಟ್ಟಿರ್ತಕ್ಕಂಥ ತಲಾಂತನ್ನ ನೀನು ದೇವರಿಗೋಸ್ಕರವಾಗಿ ವಿನಿಯೋಗ ಮಾಡುವಂತ ವ್ಯಕ್ತಿ ಆಗಬೇಕು. ಪ್ರಾರಂಭದಲ್ಲಿ ಎಷ್ಟೋ ಜನರಿಗೆ ಸುವಾರ್ತೆಯನ್ನು ನೀನು ತಿಳಿಸುವಂಥ ವ್ಯಕ್ತಿಯಾಗಿದೆ. ಪ್ರಾರಂಭದಲ್ಲಿ ಎಷ್ಟೋ ರೀತಿಯಲ್ಲಿ ಭಕ್ತಿಯ ಜೀವಿತವನ್ನು ಕಟ್ಟಿಕೊಂಡಂಥ ವ್ಯಕ್ತಿಯಾಗಿ ನೀನು ಇದ್ದೆ. ಆದರೆ ಬರ್ತಾ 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 ನಿನ್ನ ಭಕ್ತಿ ಏನಾಯಿತು? ಕುಂಠಿತವಾಯಿತು. ಕಾರಣ ಏನು? ಕಾರಣ ಏನು? ನೀನು ತಪ್ಪಿ ಹೋದಂಥ ಮಾರ್ಗದಲ್ಲಿ ನಡೀತಾ ಇದೆಯಾ, ದಾರಿ ತಪ್ಪಿದಂಥ ಮಾರ್ಗದಲ್ಲಿ ನಡೀತಾ ಇದೆ. ನಿನ್ನ ಮಾರ್ಗ ಅದು ಬೇರೆಯಾದಂಥ ಮಾರ್ಗವಾಗಿದೆ. ಪರಿಶುದ್ಧ ಮಾರ್ಗ, ರಾಜಮಾರ್ಗದಲ್ಲಿ ಇದ್ದಂಥ ನೀನು ಈಗ ಸಂಪೂರ್ಣವಾಗಿ ಸೈಡ್ ತಗೊಂಡ್ಬಿಟ್ಟಿದ್ದಿ. ಹಲ್ಲೆಲೂಯಾ. Praise Lord. ಅದಲ್ಲ, ಪುನಃ ನೀನು ರಾಜಮಾರ್ಗದ ಕಡೆಗೆ, ಪರಿಶುದ್ಧ ಮಾರ್ಗದ ಕಡೆಗೆ ನೀನು ಬರುವುದೇ ಆದರೆ ಖಂಡಿತವಾಗಿ ದೇವರು ನಿನಗೆ ಕ್ಷೇಮವನ್ನು, ಸುಕ್ಷೇಮವನ್ನು ನಿನಗೆ ಅನುಗ್ರಹ ಮಾಡ್ತಾನೆ.